ಕಣ್ಣಿಗೂ ಕಣ್ಣಿಗೂ ಕಿಟಕಿಯ ಅಂತರ, ಕರ್ಟನು ಹಾಕಲು ರೆಪ್ಪೆಗೆ ಮುಜುಗರ.
ಮಾತಾಡೋದಕ್ಕೆ ನಾನ್ ರೆಡಿ ಇದ್ದೀನಿ, ಹಾಡೋದಕ್ಕೆ ಇವ್ರು ರೆಡಿ ಇದ್ದಾರೆ. ಸೊ ರೈಟ್ ನಾವು ನನ್ನ ಜೊತೆನಲ್ಲಿ ನಮ್ಮ redfm ಸ್ಟುಡಿಯೋನಲ್ಲಿ ಇದ್ದಾರೆ ಗಾನ ಕೋಗಿಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ವೆರಿ ಕ್ಯೂಟ್ ಲುಕಿಂಗ್ ಅಂತ ಹೇಳ್ಬೋದು ನಮ್ಮ ಮಾನಸ ಹೊಳ್ಳ ಅಲಿಯಾಸ್ ಅರ್ಚನಾ ಅಂತಾನೆ ಹೇಳೋಣ. Because as Archana ಇವ್ರ ಸಾಂಗ್ಸ್ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಬಿಟ್ಟಿದ್ದೀನಿ. ಲೈಕ್ ಈಗ ಮಾನಸ ಹೊಳ್ಳ ಅಂತ ಹೇಳಿ ಅವ್ರ ಅಫಿಷಿಯಲಿ ನೇಮ್ ನ ಬೇರೆ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಾಗಾದ್ರೆ ಅವ್ರನ್ನ ಮಾತಾಡ್ಸೋಣ. Hello, welcome to Red FM.
Hi, hello, ನಮಸ್ಕಾರ. ಹೇಳಿ, ಆರಾಮ್, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ಫುಲ್ ಎನರ್ಜೆಟಿಕ್ ಆಗಿ ನಾನು ಮಾತಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮೆಲೋಡಿಯಾಗಿ ಅವ್ರು ಮಾತಾಡ್ತಾ ಇದ್ದಾರೆ. ನನ್ಗೆ ಏನ್ ಗೊತ್ತಾ, ಇವ್ರ ಜೊತೆ ಮಾತಾಡೋದಕ್ಕಿಂತ ಮುಂಚೆ ನಾನು ಅವ್ರ ಕಡೆಯಿಂದ ಫಸ್ಟ್ ಒಂದು ಹಾಡು ಕೇಳ್ಬಿಡ್ಬೇಕು ಅನ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಕನ್ನಡಿಗರಿಗೋಸ್ಕರ ಒಂದು ಹಾಡು.
ಓಕೆ.
ಆಗಿದೆ ಆಗಿದೆ ನನ್ನ ಜನುಮ ಸಾರ್ಥಕ, ನಿನ್ನ ಈ ತೋಳಲಿ ನನ್ನ ಲೋಕ ಮೋಹಕ, ಜಗದ ಖುಷಿಯೆಲ್ಲ ಒಂದಾಗಿ ಬಂದಂತೆ ನನ್ನ ಕಣ್ಮುಂದನೆ ಬಂದ ನಿಂತೆ.
ಫ್ಯಾಂಟಾಸ್ಟಿಕ್. ನಿಜವಾಗ್ಲೂ ಈ ಟ್ರೀಟ್ ಇನ್ನೂ ಸಿಕ್ಕಾಪಟ್ಟೆ ಸಿಗುತ್ತೆ. ಸೊ ಮೊದಲನೇದಾಗಿ ಕೇಳೋಣ, ಈ ಮ್ಯೂಸಿಕ್ ಜರ್ನಿ ಇದೆಲ್ಲ ಆಗಿದ್ದು ಹೇಗೆ? ಸೊ ಏನಾದ್ರೂ ಒಂದು ರೀಸನ್ ಇರಬೇಕು ನೀವು ಈ ಮ್ಯೂಸಿಕ್ ಫೀಲ್ಡ್ ಬರೋದಕ್ಕೆ. ನಿಮ್ಗೆ ಯಾರು ಇನ್ಸ್ಪೈರ್ ಮಾಡಿದ್ದು?
ಅಂದ್ರೆ ಚಿಕ್ಕ ವಯಸ್ಸಿಂದನೇ ಹಾಡ್ತಾ ಇದ್ದೆ. ಅಂದ್ರೆ ಅಮ್ಮ ಹಾಡ್ತಿದ್ರು, ರಮಾ ಅರವಿಂದ್ ಅಂತ. ತಂದೆ ಚಲನಚಿತ್ರ ನಟರು ಶಂಖನಾದ ಅರವಿಂದ್ ಅಂತ, ಕಾಮಿಡಿಯನ್.
ಯಾ, ವೆರಿ ಲೆಜೆಂಡ್ ಕಾಮಿಡಿಯನ್ ಮಗಳು ಇವರು. ಇನ್ಫ್ಯಾಕ್ಟ್ ಕಾಮಿಡಿಯಲ್ಲಿ, ಸಿಂಗಿಂಗ್ ಅಲ್ಲಿ, ಓ ಮೈ ಗಾಡ್, ಅಜಗಜಾಂತರ. ಓಕೆ,
ಸೊ ಅಮ್ಮ ಹಾಡ್ತಿದ್ರಿಂದ ಚಿಕ್ಕ ವಯಸ್ಸಿಂದನೇ ಹಾಡು ಗೀಡು ಬಂದಿತ್ತು. ಸೊ ಸ್ಕೂಲ್ ಡೇಸ್ನಿಂದನೇ, ಬಟ್ ಆ್ಯಕ್ಚುಲಿ ಸ್ಟಡೀಸಲ್ಲೇ ಗಮನ ಜಾಸ್ತಿ ಇದ್ದಿದ್ದು. ಅಮ್ಮ ಕರ್ಕೊಂಡೋಗಿ ಕ್ಲಾಸಿಗೆ ಸೇರಿಸ್ತಿದ್ರು, ವಾಪಸ್ ಓಡೋಡಿ ಬರ್ತಾ ಇದ್ದೆ.
<laughs> very nice. Okay
ಮತ್ತೆ then high school ಬಂದು ಕಾಲೇಜ್ ಸೇರ್ಕೊಳ್ಳೋ ಟೈಮ್ಗೆ ನಾನು ಆರ್ಕೆಸ್ಟ್ರಾಗೆ ಜಾಯ್ನ್ ಆಗಬೇಕಾಗಿತ್ತು.
okay.
So ಆಗ ನಾನು ಆರ್ಕೆಸ್ಟ್ರಾ ಫೀಲ್ಡಿಂದ ನನ್ನ ಜರ್ನಿ ಶುರು ಆಗಿದ್ದು. ಅದಾದ ನಂತರ ಕೋರಸ್, ಟ್ರ್ಯಾಕ್ ಅಂತೆಲ್ಲ ಹಾಡೋಕ್ಕೆ ಶುರು ಮಾಡಿದೆ. ಹಾಗೆ ಒಂದೊಂದೇ ಹಾಡುಗಳು ಸಿಗ್ತಾ ಹೋಯ್ತು. Then music direction ಅಂತ ಶುರು ಆಯಿತು. ಹಾಗೆ ಜರ್ನಿ ನಡೀತಾ ಇದೆ.
ಸಿಂಗರ್, ಈ ಕಡೆ ಕಾಮಿಡಿ ಟಚ್ ಇರುವಂತ family, music director and my goodness many things. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ನಮ್ಮ ಫೀಲ್ಡಲ್ಲಿ ಏನಾದ್ರೂ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ವಿಚಾರಗಳ ಆಡ್ ಆನ್ ಆಗಿದೆ ಅಂತಂದ್ರೆ ಅದು ಪ್ಲಸ್ ಪಾಯಿಂಟ್ ಅಂತ ಹೇಳಿ. ಅಂಡ್ ಒಂದೊಂದು ವಿಚಾರ ನಾನು ಹೇಳ್ಬೇಕು, ನಮ್ ಕನ್ನಡ ಚಿತ್ರರಂಗದಲ್ಲಿ first lady music director to achieve a very big thing, ಅದನ್ನ ಇವ್ರ ಕಡೆಯಿಂದಾನೇ ಕೇಳೋಣ. ಮ್ಯಾಮ್, ಏನದು ಅದೊಂದು ರೆಕಾರ್ಡ್ ನ ನೀವು ಸೆಟ್ ಮಾಡಿರೋದು ನಮ್ಮ ಇಂಡಸ್ಟ್ರಿನಲ್ಲಿ?
ಅಂದರೆ ಮ್ಯೂಸಿಕ್ ಡೈರೆಕ್ಷನ್ ಈ ಮುಂಚೆ ಬಂದಿದ್ದಾರೆ, ಕೆಲವರು ಮಾಡಿದ್ದಾರೆ, ಬಟ್ ಒಂದು ಎರಡು ಮೂವಿ ಆ ಥರ. ಮತ್ತು background score complete as a programmer ಮತ್ತು as a sound engineer technically complete ಆಸ್ಪೆಕ್ಟ್ನ ಮಾಡಿರೋದು ನಾನು ಅಂತ ಹೇಳ್ಬೋದು.
Very nice, very nice, kudos. ನಮ್ಮ ಹುಡುಗರು ಕೂಡ ಚಪ್ಪಾಳೆ ಹೊಡಿಬೋದಪ್ಪ, ಯಾಕಂತಂದ್ರೆ ಮ್ಯೂಸಿಕ್ ಅಂತ ಹೇಳಿ ತುಂಬಾ ಜನ ಇಲ್ಲಿ ಡೆಡಿಕೇಟಿವ್ ಆಗಿರೋರು ತುಂಬಾ ಜನ ಇದ್ದಾರೆ behind the camera. Very nice.
And ಇನ್ನೊಂದು ವಿಷಯ ಅಂದರೆ ಲೈಕ್ 7ರಿಂದ 8 ಮೂವಿ, ಅದರಲ್ಲಿ 5 ಮೂವಿ ಆಲ್ರೆಡಿ ಥಿಯೇಟ್ರಿಕಲ್ ರಿಲೀಸ್ ಆಗಿದೆ.
Okay,
ಮತ್ತು ಕನಸು ಮಾರಾಟಕ್ಕಿದೆ ಅನ್ನೋ ಮೂವಿಗೆ Goa film competition the best music director award ಬಂದಿತ್ತು.
lovely, okay, super.
15ಕ್ಕೂ ಹೆಚ್ಚು ವೆಬ್ ಸೀರೀಸ್ ಮಾಡಿದ್ದೀನಿ. ಮತ್ತು ಈಗ ಬರ್ತಾ ಇರೋಂಥ ಹಲವಾರು ಸೀರಿಯಲ್ಸ್ಗಳು, ಕರಿಮಣಿ, ಗಂಗೆ ಗೌರಿ, ತ್ರಿಪುರ ಸುಂದರಿ, ಕಾವೇರಿ kannada ಮೀಡಿಯಂ, ಅದಕ್ಕೆಲ್ಲ ಟೈಟಲ್ ಸಾಂಗ್ಸ್ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರು ಮತ್ತು ಆಲ್ಬಮ್ ಸಾಂಗ್ಸು, ಸುಮಾರಷ್ಟು ಒಂದಷ್ಟು ಮ್ಯೂಸಿಕ್ ಡೈರೆಕ್ಷನಲ್ಲಿ ವರ್ಕ್ ಮಾಡಿದ್ದೀನಿ.
ಅಬ್ಬಾ, ಇವ್ರೊಂಥರ ಮ್ಯೂಸಿಕ್ ದೊಡ್ಡ ಲೈಬ್ರರಿ ಇದ್ದಾಗೆ ನಿಜವಾಗ್ಲೂ ಎಷ್ಟೊಂದ್ ಸಾಧನೆ ಮಾಡಕ್ ಬಿಟ್ಟಿದ್ದಾರೆ.
ಹಾಗೆ
ಅಂಡ್ ಒಂದು ವಿಚಾರನ ನಾನು ಕೇಳ್ಬೇಕು, ಸಾಮಾನ್ಯವಾಗಿ ಈ ಹಾಡ್ಬೇಕು ಅನ್ನುವಂಥ ಝೀಲೆ ಹೆಣ್ಮಕ್ಳಲ್ಲಿ ಇರುತ್ತೆ, ಹೌದು, ಆದ್ರೆ ಈ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕು ಅನ್ನುವಂಥದ್ದನ್ನ ನಾನು ನೋಡಿರೋದು ತುಂಬಾನೇ ರೇರ್. ಓಕೆ, ಸೊ ನಿಮಗೆ ಈ ತರ ಚಾಲೆಂಜಸ್ ಎಲ್ಲ ಆಕ್ಸೆಪ್ಟ್ ಮಾಡ್ಕೊಬೇಕು ಅಂತ ಅನ್ಸಿದಾದ್ರು ಯಾಕೆ?
ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದನೇ ಪ್ಯಾಷನೇಟೆಡ್ ಆಗಿದೆ. ಅಂದರೆ ಲೈಕ್ ಒಂದು ಟೆಕ್ಸ್ಟ್ ಬುಕ್ನಲ್ಲಿ ಬರೋ ಪೊಯಮ್ಸ್ಗಳಿಗೂ ನಾನು ಟ್ಯೂನ್ ಹಾಕ್ಕೊಂಡು ಹಾಡೋದು ಅಭ್ಯಾಸ ಆಗಿತ್ತು. ನ್ಯೂಸ್ ಪೇಪರ್ಗೂ ಸುಮ್ಮನೆ ಏನೋ ಒಂದು ಟ್ಯೂನ್ ಹಾಕೊಂಡು ಹಾಡೋದು, ಹಾಗೆ ನಡೀತಾ ಇತ್ತು.
Very nice.
ಬಟ್ ಫಿಲ್ಮ್ ಪ್ಲೇಬ್ಯಾಕ್ ಜೊತೆಗೆ ನಾನು ಕೆಲವು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೆ ಕಸ್ತೂರಿ ಚಾನಲ್ಗೆ ಕೆಲವು ಟೈಟಲ್ ಸಾಂಗ್ಗಳು. ಬಟ್ ಆಗಿನ್ನೂ ನಾನೆಲ್ಲೂ ನೇಮ್ ಕೊಟ್ಟಿರಲಿಲ್ಲ, because singing career ಎಲ್ಲಿ ಒಂದು ಹೊಡೆತ ಬೀಳುತ್ತೋ ಅಂತ ನಾನು ಅಷ್ಟು ಧೈರ್ಯ ಮಾಡಿರಲಿಲ್ಲ.
ಯಾ, ಹೌದು.
ಬಟ್ 2016 ನನಗೆ ವಾಯ್ಸ್ ಪ್ರಾಬ್ಲಮ್ ಆಯ್ತು ಆ್ಯಕ್ಚುಲಿ. ಸೊ ಆಗ ನಾನು ಅಲ್ಲಿವರೆಗೂ ನಾನು ಮೇನ್ ಇದು ಸ್ಟ್ರೀಮಲ್ಲಿ ಬರಬೇಕು ಅಂತ ಅಂದ್ಕೊಂಡಿಲ್ಲ ಮ್ಯೂಸಿಕ್ ಡೈರೆಕ್ಷನ್. ಬಟ್ ಆ ಒಂದು ಸಮಯದಲ್ಲಿ ನಾನು ಒಂದು ಸ್ವಲ್ಪ ದಿನಗಳ ಕಾಲ ಸುಮ್ಮನೆ ಕೂರಬೇಕಾಯ್ತು because of voice problem.
Okay.
So ಆಗ ನಾನು ಒಂದೊಂದೇ ಅಂದರೆ ಕೀಬೋರ್ಡ್ ನುಡಿಸ್ತಿದ್ದೆ ಮುಂಚೆಯಿಂದನೇ, ಸ್ಟೀಫನ್ ಪ್ರಯೋಗ್ ಅಂತ ನನ್ನ ಗುರುಗಳು. So western music, Trinity London ಮ್ಯೂಸಿಕ್ಕಿಂದ ನಾನು ಎಕ್ಸಾಮ್ಸ್ ಎಲ್ಲ ಮಾಡ್ತಾ ಇದ್ದೀನಿ. ಸೊ ಅಲ್ಲಿಂದ ನಂದು ಲೈಟಾಗಿ ಅಂದರೆ ಪ್ರೋಗ್ರಾಮಿಂಗ್ ಮಾಡೋದು, ಮನೇಲಿ ಒಂದು ಸಣ್ಣ ಸೆಟಪ್ ಮಾಡಿಕೊಂಡೆ. ಸೊ ಪ್ರೋಗ್ರಾಮಿಂಗ್ ಮಾಡೋದು, ಕಂಪೋಸಿಂಗ್ ಮಾಡೋದು, then as a sound engineer mix master ಮಾಡೋದು, ಅದು ಇದು <laughs> ಎಲ್ಲ ಹೀಗೆ.
ಓಕೆ. ಬಟ್ ಇದರಿಂದ ನಾನ್ ಕಲ್ತಿದ್ದೇನು ಅಂತಂದ್ರೆ, ಏನೇ ಲೈಫಲ್ಲಿ ಪ್ರಾಬ್ಲಮ್ ಆದ್ರೂ ಕೂಡ ಅದ್ರ ಕಡೆ ಫೋಕಸ್ ಮಾಡ್ಕೊಂಡು ಪ್ರೋಗ್ರಾಮ್ ಕಡೆನೆ ನೀವು ಫೋಕಸ್, ಲೈಕ್ ಪ್ರಾಬ್ಲಮ್ ಕಡೆನೆ ಫೋಕಸ್ ಮಾಡ್ಕೊಂಡು ಇರೋದಕ್ಕಿಂತ ಬೆಟರ್ ನಿಮ್ಮ ಒಂದು ಲೈಕ್ ಏನೋ ಸ್ಟ್ರೆಂತ್ ಏನಿದೆ ಅದಕ್ಕೆ ಒತ್ತು ಕೊಡ್ಬೋದು. It's like ಹೆಂಗೆ ಅಂತಂದ್ರೆ, ಫ್ಯಾಮಿಲಿ ಜೊತೆನಲ್ಲಿ ಬೆರಿದೇನೆ ಸುಮಾರು ವರ್ಷಗಳಾಗಿ ಕೋವಿಡ್ ಸಂದರ್ಭದಲ್ಲಿ ಸಂಬಂಧಗಳ ಬೆಲೆನ ತಿಳ್ಕೊಳಕ್ ಅವಕಾಶ ಸಿಕ್ತಲ್ಲ, ಆ ರೀತಿ ಪ್ರಾಬ್ಲಮ್ಸ್ ಗಳಾದಾಗ ನಮ್ಮಲ್ಲಿರುವಂತ ಸ್ಕಿಲ್ಸ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಮಾಡ್ಕೊಬೇಕು, ಕ್ರಿಯೇಟ್ ಮಾಡ್ಕೊಬೇಕು.
ಹೌದು,
That Something seriously ನಾನು ನಿಮ್ಮಿಂದ ಕಲಿತೆ.
Correct. Thank
Very nice, thank you so much, very inspiring in fact.
you, thank you.
So ಇದುವರೆಗೂ ಲಿಸ್ಟ್ ಅಂತ ನಾವು ನೋಡಕ್ ಹೋದ್ರೆ ಎಷ್ಟು ಹಾಡನ್ನ ಹಾಡಿದೀರಾ, including album, including many serial songs and movie songs ಎಲ್ಲ ಲೆಕ್ಕ ಹಾಕೊಂಡ್ರೆ ನಿಮ್ ಕಡೆಯಿಂದ ಪ್ರಪಂಚಕ್ಕೆ ಸಿಕ್ಕಿರುವಂತ ಕೊಡುಗೆಯ ಲಿಸ್ಟ್ ಎಷ್ಟು?
ಹಾಂ, More than 500.
Oh God, very nice. ನಿಜವಾಗ್ಲೂ it's not a small thing. But ಇನ್ನೊಂದು ವಿಚಾರ ಹೇಳ ನನ್ಗೆ, ನೀವು ಒಂದು ಹಾಡು ಹಾಡ್ತೀರಾ, ಕಣ್ಣಿಗೂ ಕಣ್ಣಿಗೂ ಕಿಟಕಿಯ ಅಂತರ ಸಾಂಗು ಕೇಳೋಣವಾ?
Yes.
ತುಂಬಾ ಆಸೆ ಆಗ್ತದೆ, ಪ್ಲೀಸ್.
ಕಣ್ಣಿಗ ಕಣ್ಣಿಗ ಕಿಟಕಿಯ ಅಂತರ, ಕರ್ಟನು ಹಾಕಲು ರೆಪ್ಪೆಗೆ ಮುಜುಗರ, ವಾರೆ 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 ಇದು ಎಂಥ ವಾರೆ ನೋಟ, ನೋಡುವಾಗಲೆಲ್ಲ ಎದೆಯೊಳಗೆ ದೊಂಬರಾಟ, ವಯಸ್ಸಿನ ಹುಡುಗರು ಹಾಳಾಗಲಿಕ್ಕೆ ಗೋಳಾಡಲಿಕ್ಕೆ ಈ ನೋಟ ಒಂದೇ ಸಾಕು.
<laughs>
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.